ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ವೀಕ್ಷಕರೇ, ದಿನಾಂಕ 21/7/2024 ರಾಜ್ಯದಲ್ಲಿ ಈ ವಾರದ ಅಡಿಕೆಯ ಗರಿಷ್ಠ ಬೆಲೆ ಎಷ್ಟಾಗಿದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವು ಯಾವ ತಾಲೂಕಿಂದ ವಿಡಿಯೋ ನೋಡ್ತಿದ್ದೆ ಅಂತ ಹೇಳಿ ನಿಮ್ಮ ತಾಲೂಕನ್ನ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೆ 250 ಲೈಕ್ಸ್ ಮಾಡ್ತಾರೆ ಅಂದ್ಕೊಂಡು ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ.
ಏನಂತೀರಾ?
ಬನ್ನಿ, ಮೊದಲನೇದಾಗಿ ಬೆಟ್ಟೆಯ ಗರಿಷ್ಠ ಬೆಲೆ ಎಷ್ಟಾಗಿದೆ ಅಂತೇಳಿ ನೋಡೋಣ. ಚಿತ್ರದುರ್ಗದಲ್ಲಿ ಈ ವಾರದ ಬೆಟ್ಟೆಯ ಗರಿಷ್ಠ ಬೆಲೆ 35,399 ರೂಪಾಯಿ ಆಗಿರ್ತದೆ, ದಿನಾಂಕ 15/7ರಂದು. ಇದು ಶಿವಮೊಗ್ಗದಲ್ಲಿ ಬೆಟ್ಟೆಯ ಗರಿಷ್ಠ ಬೆಲೆ 54,200 ರೂಪಾಯಿ ಆಗಿರ್ತದೆ, ದಿನಾಂಕ 15/7ರಂದು. ಶಿರ್ಸಿಯಲ್ಲಿ ರಾಶಿಯ ಬೆಟ್ಟೆಯ ಗರಿಷ್ಠ ಬೆಲೆ 36,612 ರೂಪಾಯಿ ಆಗಿರ್ತದೆ. ತೀರ್ಥಹಳ್ಳಿಯಲ್ಲಿ 51,899 ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ಬೆಟ್ಟೆಯ ಗರಿಷ್ಠ ಬೆಲೆ 32,400 ರೂಪಾಯಿ ಆಗಿರ್ತದೆ. ದಿನಾಂಕವನ್ನು ಕೆಳಗೆ ಮೆನ್ಷನ್ ಮಾಡಿದ್ದೇನೆ. ಇನ್ನು ಯಲ್ಲಾಪುರದಲ್ಲಿ ರಾಶಿ ಬೆಟ್ಟೆಯ ಗರಿಷ್ಠ ಬೆಲೆ 40,379 ರೂಪಾಯಿ ಆಗಿರುತ್ತದೆ. ಇನ್ನು ಚನ್ನಗಿರಿಯಲ್ಲಿ ಸೆಕೆಂಡ್ ಬೆಟ್ಟೆ ಪ್ರತಿ ಕ್ವಿಂಟಲ್ನ ಗರಿಷ್ಠ ಬೆಲೆ ಈ ವಾರದಲ್ಲಿ 29,787 ರೂಪಾಯಿ ಆಗಿರುತ್ತದೆ. ಇಷ್ಟು ಬೆಟ್ಟೆಯ ಬೆಲೆ ಆಗಿರುತ್ತದೆ. ಈಗ ರಾಶಿಯ ಗರಿಷ್ಠ ಬೆಲೆ ನೋಡೋಣ. ಚಿತ್ರದುರ್ಗದಲ್ಲಿ ರಾಶಿಯ ಗರಿಷ್ಠ ಬೆಲೆ 48,899 ರೂಪಾಯಿ ಆಗಿರುತ್ತದೆ. ಶಿವಮೊಗ್ಗದಲ್ಲಿ ರಾಶಿಯ ಗರಿಷ್ಠ ಬೆಲೆ 50,058 ರೂಪಾಯಿ ಆಗಿರುತ್ತದೆ. ಶಿರ್ಸಿಯಲ್ಲಿ ರಾಶಿಯ ಗರಿಷ್ಠ ಬೆಲೆ 46,917 ರೂಪಾಯಿ ಆಗಿರುತ್ತದೆ. ತೀರ್ಥಹಳ್ಳಿಯಲ್ಲಿ ರಾಶಿಯ ಗರಿಷ್ಠ ಬೆಲೆ 50,009 ರೂಪಾಯಿ ಆಗಿರುತ್ತದೆ, ದಿನಾಂಕ 15/7ರಂದು. ಇನ್ನು ಸಿದ್ದಾಪುರದಲ್ಲಿ ರಾಶಿಯ ಗರಿಷ್ಠ ಬೆಲೆ 47,599 ರೂಪಾಯಿ ಆಗಿರುತ್ತದೆ, ದಿನಾಂಕ 16/7ರಂದು. ಇನ್ನು ಯಲ್ಲಾಪುರದಲ್ಲಿ ರಾಶಿಯ ಗರಿಷ್ಠ ಬೆಲೆ 49,669 ರೂಪಾಯಿ ಆಗಿರುತ್ತದೆ, ದಿನಾಂಕ 16/7ರಂದು. ಚನ್ನಗಿರಿಯಲ್ಲಿ ರಾಶಿಯ ಗರಿಷ್ಠ ಬೆಲೆ 49,390 ರೂಪಾಯಿ ಆಗಿರುತ್ತದೆ, ದಿನಾಂಕ 15/7ರಂದು. ಇನ್ನು ಸಾಗರದಲ್ಲಿ ರಾಶಿಯ ಗರಿಷ್ಠ ಬೆಲೆ 49,971 ರೂಪಾಯಿ ಆಗಿರುತ್ತದೆ, 917 ರೂಪಾಯಿ ಆಗಿರುತ್ತದೆ. ಇನ್ನು ತುಮಕೂರಿನಲ್ಲಿ ರಾಶಿಯ ಗರಿಷ್ಠ ಬೆಲೆ 48,500 ರೂಪಾಯಿಂದ 49,000ದವರೆಗೂ ಆಗ್ತಾ ಇರುತ್ತೆ. ಹೊನ್ನಳ್ಳಿಯಲ್ಲಿ ಇಂದು ಈ ವಾರದ ರಾಶಿ ಅಡಿಕೆಯ ಬೆಲೆ ಗರಿಷ್ಠ ಬೆಲೆ 49,040 ರೂಪಾಯಿ ಆಗಿರುತ್ತದೆ, ದಿನಾಂಕ 19/7ರಂದು. ಇನ್ನು ಭೀಮಸಮುದ್ರದಲ್ಲಿ ರಾಶಿಯ ಗರಿಷ್ಠ ಬೆಲೆ 49,669 ರೂಪಾಯಿ ಆಗಿರುತ್ತದೆ. ಭದ್ರಾವತಿಯಲ್ಲಿ ರಾಶಿಯ ಗರಿಷ್ಠ ಬೆಲೆ 48,581 ರೂಪಾಯಿ ಆಗಿರುತ್ತದೆ. ಇನ್ನು ಹೊಳಲ್ಕೆರೆಯಲ್ಲಿ ರಾಶಿಯ ಗರಿಷ್ಠ ಬೆಲೆ 50,456 ರೂಪಾಯಿ ಆಗಿರುತ್ತದೆ. ಇನ್ನು ತರೀಕೆರೆಯಲ್ಲಿ ಈ ವಾರದ ರಾಶಿಯ ಗರಿಷ್ಠ ಬೆಲೆ 49,111 ರೂಪಾಯಿ ಆಗಿರುತ್ತದೆ. ಕೊಪ್ಪದಲ್ಲಿ ಈ ವಾರದ ರಾಶಿಯ ಗರಿಷ್ಠ ಬೆಲೆ 49,000 ಆಗಿರುತ್ತದೆ. ಇನ್ನು ಬೀರೂರಿನಲ್ಲಿ ಈ ವಾರದ ರಾಶಿಯ ಗರಿಷ್ಠ ಬೆಲೆ 49,599 ರೂಪಾಯಿ ಆಗಿರುತ್ತದೆ. ವೀಕ್ಷಕರೇ, ಇಷ್ಟು ರಾಶಿ ಅಡಿಕೆ ಬೆಲೆ ಆಗಿರುತ್ತದೆ. ಶಿವಮೊಗ್ಗದಲ್ಲಿ ಸರಕು ಗರಿಷ್ಠ ಬೆಲೆ 64,999 ರೂಪಾಯಿ ಆಗಿರುತ್ತದೆ, 199 ರೂಪಾಯಿ ಆಗಿರುತ್ತದೆ. ಹಾಗೆ ಗುರುಬಲು 33,009 ರೂಪಾಯಿ ಆಗಿರುತ್ತದೆ. ವೀಕ್ಷಕರೇ, ಇಷ್ಟು ಇವತ್ತಿನ ವಿಡಿಯೋ ಆಗಿರುತ್ತದೆ. ಈ ವಾರದ ಅಡಿಕೆಯ ಗರಿಷ್ಠ ಬೆಲೆ ಆಗಿರುತ್ತದೆ. ಇನ್ನು ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.